ಭೀಮಾ ತೋರಿಸಿದ ಶವ ಹೂತಿಟ್ಟಿದ್ದ ಹದಿನೈದು ಜಾಗಗಳಲ್ಲಿ ಇವತ್ತು ಅಗೆಯುವ ಕಾರ್ಯಕ್ರಮ ಶುರುವಾಗಿದೆ. ಹೌದು ಸ್ನೇಹಿತರೆ, ಇಪ್ಪತ್ತು ಜನರು ಸೇರಿ ಸಮಾಧಿಯನ್ನು ಅಗೆಯಲು ಮುಂದಾಗಿದ್ದಾರೆ. ಇನ್ನು ಅಗೆದಾಗ ಸಿಕ್ಕಿದ್ದಾದ್ರೂ ಏನು? ಭೀಮಾ ತೋರಿಸಿದ ಯಾವ ಜಾಗವನ್ನ ಅಗೆಯಲು ಮುಂದಾಗಿದ್ದಾರೆ? ಈ ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮಗಾಗಿ. ಇನ್ನು ಧರ್ಮಸ್ಥಳದ ಪಂಚಾಯಿತಿಯ ಉಪಾಧ್ಯಕ್ಷನನ್ನು ದಿಢೀರ್ ಎಂದು S I T arrest ಮಾಡಲು ಮುಂದಾಗಿದ್ದು ಯಾಕೆ ಮತ್ತು ಇವತ್ತು S I T ಏನು ಮಾಡಲಿದೆ, ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಧರ್ಮಸ್ಥಳದ ಪ್ರಕರಣಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತದೆ ಎಂದು ನೀವು ಕೂಡ ಬಯಸುತ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಜಸ್ಟಿಸ್ ಫಾರ್ ಧರ್ಮಸ್ಥಳ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿನ್ನೆಯಷ್ಟೇ ಭೀಮಾ ಹದಿಮೂರರಿಂದ ಹದಿನೈದು ಜಾಗಗಳನ್ನ, ಶವಗಳನ್ನ ಹೂತಿರುವಂತಹ ಜಾಗಗಳನ್ನ ತೋರಿಸಿದ್ದಾನೆ. ಸೊ ಆ ಒಂದು ಜಾಗಗಳಿಗೆ ಯೆಲ್ಲೋ ಕಲರ್ಡ್ ಪ್ಲೇ ಕಾರ್ಡ್ ಅಲ್ಲಿ ಎಲ್ಲ ನಂಬರಿಂಗ್ ಮಾಡಲಾಗಿದೆ. ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ, ನೀವೆಲ್ಲ ಚಾನೆಲ್ಸ್ ನಲ್ಲಿ, ನ್ಯೂಸ್ ಚಾನೆಲ್ಸ್ ಅಲ್ಲಿ ನೋಡೇ ಇರ್ತೀರಾ. ಸೊ ಆ ಒಂದು ಜಾಗಗಳನ್ನ ಟೇಪ್ ಹಾಕಿ ಕೂಡ ಸೆಕ್ಯೂರ್ ಮಾಡಲಾಗಿದೆ ಮತ್ತು ಆಂಟಿ ನಕ್ಸಲ್ ಫೋರ್ಸ್ ಏನಿದೆ ಅದು ಬಹಳ ಸೆಕ್ಯೂರಿಟಿಯನ್ನ ಕೊಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಷ್ಟೇ ಅಲ್ಲದೆ ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಭೀಮನಿಗೆ ಹಾಕಿರುವ ಮಾಸ್ಕ್ ನಾರ್ಮಲ್ ಆಗಿರೋ ಮಾಸ್ಕ್ ಅಲ್ಲ. ಸೊ ನಾವ್ ಎಲ್ಲೇ ಒಬ್ಬ ಆ, ಒಂದು ಅನಾಮಿಕ ವ್ಯಕ್ತಿ ಈ ರೀತಿ ದೂರು ಕೊಟ್ಟಾಗ ಅವನಿಗೆ ಯಾವ ರೀತಿ ಮಾಸ್ಕ್ ಹಾಕ್ತಾರೆ ಅಂತಂದ್ರೆ ಕಂಪ್ಲೀಟ್ ಕಪ್ಪು ಬಣ್ಣದ ಒಂದು ಮಾಸ್ಕ್ ಹಾಕ್ತಾರೆ. ಆದ್ರೆ ಈ ಒಂದು ಕಪ್ಪು ಬಣ್ಣದ ಮಾಸ್ಕ್ ಮೇಲೆ, ಭೀಮನ ಮಾಸ್ಕ್ ಮೇಲೆ ಒಂದು ಗೆರೆಗಳನ್ನ ಎಳೆದಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಇದರ ಕಾರಣ ಏನಪ್ಪಾ ಅಂತಂದ್ರೆ, ಇದನ್ನ ಕ್ಯಾಮೋಫ್ಲೇಜ್ ತಂತ್ರ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ಆರ್ಮಿಗಳಲ್ಲಿ ಬಳಸಲಾಗುತ್ತೆ ಮತ್ತು ಇದು ನೇಚರ್ ಜೊತೆಗೆ ಬೆರ್ತು ಹೋಗ್ಲಿ, ಯಾರಿಗೂ ಇದ್ರ ಬಗ್ಗೆ ಸುಳಿವು ಸಿಗದ್ ಬೇಡ ಅಂತ ಹೇಳಿ ಈ ರೀತಿ ಒಂದು ತಂತ್ರಜ್ಞಾನವನ್ನ ಬಳಸ್ತಾರಂತೆ. ಸೊ ಹಾಗಾಗಿ ಭೀಮನಿಗೆ ಇದರಿಂದ ಯಾವುದೇ ತೊಂದರೆ ಆಗ್ಬಾರ್ದು, ಯಾರು ಅವನನ್ನ ಕಂಡಿಡಿಬಾರ್ದು, ಅವನ ಮುಖಚಿತ್ರ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳಿ ಅವನ ಒಂದು ಮಾಸ್ಕ್ನ ಮೇಲೆ ಈ ರೀತಿ ಗೆರೆಗಳನ್ನ ಹಾಕಿ ಆ ಒಂದು ತಂತ್ರಜ್ಞಾನವನ್ನ ಬಳಸಿದ್ದಾರೆ ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಇನ್ನು ಭೀಮಾ ತೋರಿಸಿರುವ ಒಂದು ಹದಿಮೂರರಿಂದ ಹದಿನೈದು ಜಾಗಗಳು ಏನಿದೆಯೋ ಆ ಶವ ಹೂತಾಕಿರುವಂತಹ ಜಾಗಗಳಿಗೆ ಕಂಪ್ಲೀಟ್ ಸೆಕ್ಯೂರಿಟಿ ನೀಡಲಾಗಿದೆ. ಹೌದು, ಅದಕ್ಕೆ ಕಂಪ್ಲೀಟ್ ಟೇಪ್ ಅನ್ನ ಸುತ್ತಿ ಅಲ್ಲಿ ಪ್ಲೇ ಕಾರ್ಡ್ಸ್ ಅನ್ನ ಹಾಕಿ ಮತ್ತು ಅಲ್ಲಿ ಆಂಟಿ ನಕ್ಸಲ್ ಫೋರ್ಸ್ ಅವರ ತಂಡ ಏನಿದೆಯೋ ಅವರು ಕಾವಲನ್ನ ಕಾದಿದ್ದಾರೆ. ಸೊ ಒಂದೊಂದು ಜಾಗಕ್ಕೂ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಆಫೀಸರ್ಸ್ ಅಲ್ಲಿ ಕಾವಲನ್ನ ಕಾದಿದ್ದಾರೆ. ಮತ್ತು ನೀವು ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೋಡಿರ್ಬೋದು ಅಥವಾ ಅಲ್ಲಿ ಇಲ್ಲಿ ಕೇಳಿರ್ಬೋದು, ಇಬ್ಬರು ಅಪರಿಚಿತ ವ್ಯಕ್ತಿಗಳು ಆ ಒಂದು ಜಾಗಕ್ಕೆ, ಭೀಮಾ ತೋರಿಸಿದ ಜಾಗದಲ್ಲಿ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಅಲ್ಲಿ ಓಡಾಡ್ತಿದ್ದಾರೆ ಅಂತ ಎಲ್ಲಾ ಚಾನೆಲ್ಗಳಲ್ಲೂ ಅಲ್ಲಿ ಇಲ್ಲಿ ನೀವು ನೋಡಿರ್ಬೋದು. ಮತ್ತು ಅಲ್ಲಿ ಸಾಕ್ಷಿ ನಾಶ ಏನಾದ್ರೂ ಮಾಡಿದ್ದಾರಾ ಅಂತ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಅಲ್ಲಿ ಸಾಕ್ಷಿ ನಾಶ ಆಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಇಲ್ಲಿ ಇರುವಂತಹ ಆಫೀಸರ್ಸ್ ಅಂತಿಂತವರಲ್ಲ, ಇವರು ಬಹಳ ಎಫಿಷಿಯಂಟ್ ಆಫೀಸರ್ಸ್, ಅವರೇ ಆಂಟಿ ನಕ್ಸಲ್ ಫೋರ್ಸ್ ಆಫೀಸರ್ಸ್. ಹೌದು, ಅವರು ಬಹಳ ಎಫಿಷಿಯಂಟ್ ಆಫೀಸರ್ಸ್ ಮತ್ತು ಅವರು ಯಾವುದೇ ರೀತಿಯ ಲಂಚ ಅಥವಾ ದುಡ್ಡು ಈ ರೀತಿಯ ಆಮಿಷಕ್ಕೆ ಒಳಗಾಗುವವರು ಖಂಡಿತ ಅಲ್ಲ. ಸೊ ಪ್ರತಿ ಜಾಗಗಳಲ್ಲೂ ಕೂಡ ಇವರು ನಾಲ್ಕರಿಂದ ಐದು ಜನ ಏನು ಕಾವಲನ್ನ ಕಾದಿದಾರೋ ಅದು ಬಿಗಿ ಬಂದೋಬಸ್ತ್ನಿಂದ ಆ ಜಾಗವನ್ನ ಕಾಯಲಾಗಿದೆ.
ಸೊ ಇದರಲ್ಲಿ ಯಾವುದೇ ರೀತಿಯ ಸಾಕ್ಷಿ ನಾಶಗಳನ್ನ ಮಾಡೋದಕ್ಕೆ ಚಾನ್ಸೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇಲ್ಲ ಅಂತ ಹೇಳ್ಬೋದು. ಇನ್ನು ಭೀಮಾ ಇವತ್ತು ಕೂಡ ನಾನು ಮೂವತ್ತು ಜಾಗಗಳನ್ನ ತೋರಿಸ್ತೀನಿ ಅಂತ ಹೇಳಿದಾನೆ. ನಿನ್ನೆ ಒಂದು ಹದಿನೈದು ಜಾಗಗಳನ್ನ ತೋರಿಸಿದಾನೆ, ಇವತ್ತು ಕೂಡ ಒಂದು ಮೂವತ್ತು ಜಾಗಗಳನ್ನ ತೋರಿಸ್ತೀನಿ ಅಂತ ಎಸ್ ಐ ಟಿ ತಂಡಕ್ಕೆ ಹೇಳಿದಾನೆ. ಮತ್ತು ಇವತ್ತು ಕೂಡ ಕಾರ್ಯಾಚರಣೆ ನಡೀತಾನೆ ಇದೆ. ಸೊ ಈ ಎಲ್ಲಾ ಜಾಗಗಳನ್ನ ಒಂದೇ ಸರಿ ಅಗದು ಬಿಡ್ತಾರಾ, ಇದ್ರಲ್ಲಿರುವಂತ ಎಲ್ಲಾ ಶವಗಳನ್ನು ತೆಗೆದು ಬಿಡ್ತಾರಾ ಅನ್ನೋ ಎಲ್ಲರ ಡೌಟ್ಗೂ ಒಂದು ಆನ್ಸರ್ ಏನಪ್ಪಾ ಅಂತಂದ್ರೆ ಖಂಡಿತ ಇಲ್ಲ, ಒಂದೇ ಸರಿ ಅದೆಲ್ಲ ಮಾಡೋದಕ್ಕಾಗೋದಿಲ್ಲ. ಎಲ್ಲದಕ್ಕೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಇದೆ. ಇದು ಕೋರ್ಟ್ನಿಂದ ಆರ್ಡರ್ ಬರಬೇಕು, ಅಲ್ಲಿಂದ ಪರ್ಮಿಷನ್ ತಗೊಂಡ್ ಬರಬೇಕು. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಎ ಸಿ ಮತ್ತೆ ಅಲ್ಲಿರೋ ತಹಶೀಲ್ದಾರ್ ಹಾಗೂ ಅಲ್ಲಿ ಬೇಕಾಗಿರುವಂತಹ ಡಾಕ್ಟರ್ ಸಿಬ್ಬಂದಿಗಳು ಮತ್ತು ಎಫ್ ಎಸ್ ಎಲ್ ತಂಡದವರು ಎಲ್ಲರನ್ನೂ ಸಹಿತ ಅಲ್ಲಿ ನಿಲ್ಲಿಸ್ಕೊಂಡು ಎಲ್ಲರ ಸಮ್ಮುಖದಲ್ಲಿ ಇದನ್ನ ಅಗೆಯಬೇಕಾಗತ್ತೆ. ಸೊ ಎಲ್ಲಾನು ಒಟ್ಟಿಗೆ ಅಗಿತಾರ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ಖಂಡಿತ ಹಂಗೂ ಸಾಧ್ಯ ಆಗೋದಿಲ್ಲ. ಯಾವ ಜಾಗಗಳು ಫೀಸಿಬಲ್ ಆಗುತ್ತೆ, ಎಲ್ಲಿ ಅದನ್ನ ಅಗಿಯಕ್ಕೆ ಚಾನ್ಸಸ್ ಆಗುತ್ತೆ, ಎಲ್ಲಿ ಕೋರ್ಟ್ ಆರ್ಡರ್ಸ್ ಬಂದಿದೆ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಅನ್ನೋ ತರ ಎಲ್ಲಿ ಅವ್ರಿಗೆ ಈಸಿಯಾಗಿ ಅಗಿಯೋದಕ್ಕೆ ಸಾಧ್ಯ ಆಗುತ್ತೆ, ಎಲ್ಲಿ ಅವ್ರಿಗೆ ಆ ಎಲ್ಲವನ್ನ ಅಗದಾಗ ಅವ್ರಿಗೆ ಆ ಒಂದು ಶವಗಳ ಒಂದು ಅಸ್ಥಿ ಪಂಜರಗಳು ಸಿಕ್ಕಿದ್ರೆ ಆ ಭೀಮಾ ಹೇಳಿದ ಕತೆಗೂ ಇದಕ್ಕೂ ಮ್ಯಾಚ್ ಆದ್ರೆ ಮತ್ತು ಅವುಗಳನ್ನ ಎಫ್ ಎಸ್ ಎಲ್ ರಿಪೋರ್ಟ್ಗಳನ್ನ ಮುಖಾಂತರ ಅದನ್ನ ಏನ್ ರಿಪೋರ್ಟ್ ಬಂದಿದೆ ಅಂತ ನೋಡಿ, ಅದಾದ್ಮೇಲೆ ಡಿ ಎನ್ ಎ ಮ್ಯಾಚಿಂಗ್ ಎಲ್ಲವನ್ನ ಮಾಡ್ಬೇಕಾಗುತ್ತೆ. ಸೊ ಇದೆಲ್ಲ ಒಂದು ಕಂಪ್ಲೀಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರನೇ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಯಾರಿಗೂ ಇಷ್ಟ ಬಂದ ರೀತಿಲಿ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ಭೀಮಾ ಒಂದು ಇನ್ನೊಂದು ಜಾಗವನ್ನ ತೋರಿಸಿದಾನೆ. ಆ ಜಾಗದ ಬಗ್ಗೆ ನೋಡಿದ್ರೆ ಎಂತವ್ರಿಗೂ ಸಹಿತ ಆಶ್ಚರ್ಯ ಆಗುತ್ತೆ. ಏನಪ್ಪಾ ಅಂತಂದ್ರೆ ಜನರು ಓಡಾಡುವಂತಹ ಸ್ನಾನಘಟ್ಟ ಇದೆಯಲ್ಲ, ಆ ಒಂದು ನೇತ್ರಾವತಿ ಸ್ನಾನಘಟ್ಟ ಇದೆಯಲ್ಲ, ಅಲ್ಲಿ ಒಂದ್ ಸ್ವಲ್ಪ ಮುಂದೆನೆ ಅಲ್ಲಿ ಒಂದು ಅಣೆಕಟ್ಟನ್ನ ಕಟ್ಟಿದ್ದಾರೆ. ಸ್ವಲ್ಪ ನೀರು ಹೀಗೆ ಬೆಂಡಾಗಿ ಬರುತ್ತೆ ನೋಡಿ. ಆ ಒಂದು ಜಾಗದಲ್ಲೂ ಸಹಿತ ನಾನೊಂದು ಶವವನ್ನು ಊತ್ ಹಾಕಿದ್ದೀನಿ ಅಂತ ಅವನು ತೋರಿಸಿದಾಗ ಪ್ರತಿಯೊಬ್ಬ ಜನರಿಗೂ ಅಲ್ಲಿ ಬಹಳನೇ ಒಂದು ಆಶ್ಚರ್ಯ ಚಕಿತರಾಗ್ತಾರೆ. ಯಾಕಂದ್ರೆ ಅಲ್ಲಿ ಜನರೆಲ್ಲ ಓಡಾಡುವಂತ ಜಾಗ, ಅಂತ ಜಾಗದಲ್ಲೂ ಆತ ಆ ರೀತಿ ಒಂದು ಶವವನ್ನ ಊತ ಹಾಕಿದ್ದಾನೆ ಅಂತಂದ್ರೆ ಆತನಿಗೆ ನೋಡಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಹಿಡಿದು ಎರಡು ಸಾವಿರದ ಹದಿನಾಲ್ಕರ ತನಕ ಆತ ಅಲ್ಲೇ ವಾಸವಿದ್ದಿದ್ರಿಂದ ಅವನಿಗೆ ಅಲ್ಲಿ ಎಲ್ಲಾ ಜಾಗಗಳು ತುಂಬಾ ಚಿರಪರಿಚಿತ. ಅವನು ಮತ್ತೆ ಆ ಸ್ನಾನಘಟ್ಟದಿಂದ ಒಂದ್ ಎರಡು ಕಿಲೋಮೀಟರ್ಗಳಲ್ಲೇ ಆ ಒಂದು ರಿಸರ್ವ್ ಫಾರೆಸ್ಟ್ ಏನಿದೆ ಅಲ್ಲೇ ಎಲ್ಲ ಶವಗಳನ್ನ ಹೂತಿಟ್ಟಿದೀನಿ, ಇಂಥ ಜಾಗದಲ್ಲೇ ಹೂತಿಟ್ಟಿದೀನಿ, ಇಂಥ ಮರದ ಕೆಳಗೆ ಹೂತಿಟ್ಟಿದೀನಿ ಅಂತೆಲ್ಲ ತುಂಬಾ ಹೇಳುವಾಗ ಎಂಥವ್ರಿಗೂ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅಲ್ಲಿರೋ ಎಸ್ ಐ ಟಿ ಆಫೀಸರ್ಸ್ಗೆ ಹೇಗನ್ಸುತ್ತೆ ಅಂತಂದ್ರೆ ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಹತ್ತು ವರ್ಷದ ಹಿಂದ್ಗಡೆ ಅವ್ನು ಮಾಡಿರುವಂತ ಕೆಲಸಗಳನ್ನ ಇದೇ ಮರದ ಕೆಳಗೆ, ಯಾಕಂದ್ರೆ ಅವನು ಒಂದು ಶವಗಳನ್ನ ಊತ್ ಹಾಕಿರೋ ಜಾಗದಲ್ಲಿ ಮರಗಳು, ಗಿಡಗೆಂಟೆಗಳು ಎಲ್ಲ ಬೆಳೆದಿವೆ, ಆದ್ರೆ ಅವ್ನು ಪರ್ಫೆಕ್ಟ್ ಆಗಿ ಇದೇ ಜಾಗ ಅಂತ ತೋರಿಸ್ತಾ ಇದ್ದಾನೆ. ಸೊ ಇವಾಗ ಅಗದು ನೋಡಿದ್ಮೇಲೆ ಅದ್ರ ಒಂದು ಮಾಹಿತಿ ಅವ್ರಿಗೆ ಲಭ್ಯವಾಗುತ್ತೆ. ಆದ್ರೂ ಸಹಿತ ಒಬ್ಬ ಮನುಷ್ಯ ಒಂದು ಐದು ವರ್ಷ ಹತ್ತು ವರ್ಷದಿಂದ ಇವಾಗ ಏನೇ ಒಂದು ನೆನ್ಪಿಟ್ಕೋಬೇಕಾದ್ರೂ ಪರ್ಫೆಕ್ಟ್ ಆಗಿ ಯಾರು ನೆನ್ಪಿಟ್ಕೊಳ್ಳಲ್ಲ. ಬಟ್ ಭೀಮನಿಗೆ ಅಲ್ಲಿ ಇದ್ದಿದ್ರಿಂದ ಅವನು ಒಂದು ಕೆಲಸ ಮಾಡ್ತಿದ್ರಿಂದ ಅವನ ಒಂದು ಬ್ರೈನ್ ನಲ್ಲಿ ಫೋಟೋ ರೀತಿಯಲ್ಲಿ ಅವನು ಶವಗಳನ್ನ ಹೂತಾಕಿರೋ ಜಾಗ ಅವನ ಬ್ರೈನ್ ಅಲ್ಲಿ ಅದೊಂಥರ ಮೆಮೊರಿ ಉಳಿದ್ಬಿಟ್ಟಿದೆ. ಕೆಲವ್ರು ಹೇಳ್ತಾರೆ ಇದು ಆನೆಗಳಿಗೂ ಬ್ರೈನ್ ಅಲ್ಲಿ ಈ ರೀತಿ ಒಂದು ಮೆಮೊರಿ ಇರುತ್ತೆ ಅಂತ. ಅದು ಹೇಗೆ ಅಂತ ನಮ್ಗಂತೂ ಗೊತ್ತಿಲ್ಲ. ಸೊ ಈ ರೀತಿ ಭೀಮನಿಗೆ ಬಹಳ ಮೆಮೊರಿ ಇದೆ. ಅವನು ಹೇಳ್ತಾ ಇರೋ ಪ್ರಕಾರ ಇದೇ ಜಾಗ ಅಂತ ಪರ್ಫೆಕ್ಟ್ ಪರ್ಫೆಕ್ಟ್ ಆಗಿ ತೋರಿಸ್ತಾ ಇದ್ದಾನೆ. ಇನ್ನು ಅವರು ಈ ಒಂದು ಪ್ರಕ್ರಿಯೆಯನ್ನ ಮುಗಿಸಿದ ನಂತರ ಇವನು ಹೇಳಿದ್ದು ಸತ್ಯನ ಸುಳ್ಳ ಅನ್ನೋದು ಗೊತ್ತಾಗುತ್ತೆ. ಇನ್ನು ಧರ್ಮಸ್ಥಳದ ಪಂಚಾಯಿತಿ ಉಪಾಧ್ಯಕ್ಷರನ್ನ ಅರೆಸ್ಟ್ ಮಾಡೋದಕ್ಕೆ ಆಗ್ರಹ ಆಗಿದೆ. ಹೌದು, ಯಾಕಂದ್ರೆ ಇದು ಸುಜಾತಾ ಭಟ್ರವರು ಏನಿದ್ದಾರೆ ಅಂದ್ರೆ ಅನನ್ಯ ಭಟ್ರವರ ತಾಯಿ ಸುಜಾತಾ ಭಟ್ರವರ ಒಬ್ಬ ವಕೀಲರು ಇದ್ರ ಬಗ್ಗೆ ಮಾಹಿತಿಯನ್ನ ಸಹಿತ ಒಂದು ನ್ಯೂಸ್ ಪೇಪರ್ನಲ್ಲಿ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಈ ಒಂದು ಪಂಚಾಯಿತಿಯಿಂದ ಒಂದು ಪರ್ಮಿಷನ್ ನ ತೆಗೆದುಕೊಳ್ಬೇಕಾಗತ್ತೆ. ಏನಕ್ಕೋಸ್ಕರ ಅಂದ್ರೆ ಯಾರಾದ್ರೂ ಒಬ್ರು ಅಪರಿಚಿತ ವ್ಯಕ್ತಿ ಆ ಒಂದು ಸ್ಥಳದಲ್ಲಿ ಮೃತಪಟ್ಟರೆ ಆ ಒಬ್ಬ ವ್ಯಕ್ತಿಯ ಶವವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬೇಕಾಗತ್ತೆ, ಅದು ಪೊಲೀಸರವರ ಮುಖಾಂತರ. ಅದಾದ ಮೇಲೆ ಒಂದು ವಾರಗಟ್ಲೆ ಆ ಒಂದು ಶವವನ್ನ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವರ ಒಂದು ಕುಟುಂಬಸ್ಥರೇನಾದ್ರೂ ಬರ್ತಾರಾ ಅಂತ ಎಲ್ಲ ಕಾಯ್ಬೇಕಾಗತ್ತೆ ಮತ್ತು ಎಲ್ಲ ದಾಖಲಾತಿಗಳು ಇರ್ಬೇಕಾಗತ್ತೆ. ಸೊ ಇವೆಲ್ಲ ಮಾಡ್ಕೊಂಡೆ ಆ ಯಾರೂ ಬರ್ದೇ ಇದ್ದ ಕಾರಣವಾಗಿ ಅದನ್ನ ಊತ್ ಹಾಕ್ಬೋದು. ಅದು ಪಂಚಾಯತಿಯಿಂದ ಒಂದು ಪರ್ಮಿಷನ್ ಕೂಡ ಇರಬೇಕು. ಸೊ ಎಲ್ಲ ಡಾಕ್ಯುಮೆಂಟ್ಸು ಇರಬೇಕು. ಒಂದು ವೇಳೆ ಭೀಮಾ ತೋರಿಸಿರುವಂತಹ ಶವಗಳ ಜಾಗದಲ್ಲಿ ಆ ಈ ಒಂದು ಪಂಚಾಯತಿ ಕಡೆಯಿಂದ ಏನು ನೋಂದಣಿ ಆಗದೆ ಆ ಶವಗಳು ಅಲ್ಲಿ ಏನಾದ್ರೂ ಊತ್ ಹಾಕಲ್ಪಟ್ಟಿದ್ರೆ ಮತ್ತು ದಾಖಲಾತಿಗಳು ಏನೂ ಸಿಗದೆ ಹೋದ್ರೆ ಆವಾಗ ಪಂಚಾಯತಿ ಉಪಾಧ್ಯಕ್ಷರು ಸಹಿತ ಇದನ್ನ ಡಿಫೆಂಡ್ ಮಾಡ್ಕೊಳಕ್ ಆಗೋದಿಲ್ಲ. ಒಂದ್ ವೇಳೆ ಅವ್ರ ಹತ್ರ ದಾಖಲಾತಿಗಳಿದ್ದು ಆ ಒಂದು ಶವಕ್ಕೆ ಅದು ಸಂಬಂಧಪಟ್ಟು ಅದು ನೋಂದಣಿ ಆಗಿದ್ರೆ ಅವರು ಡಿಫೆಂಡ್ ಮಾಡ್ಕೋಬಹುದು. ಸೊ ಮುಂದೆ ಏನಾಗುತ್ತೆ ಅಂತ ಕಾದು ನೋಡ್ಬೇಕಾಗಿದೆ. ಇನ್ನು ಭೀಮಾ ಹೇಳಿರೋ ಹಾಗೆ ಮೊದ ಮೊದಲು ಆಗ್ತಾ ಫಸ್ಟ್ ಬಂದದ ಕೂಡಲೇ ಅವ್ನು ಹೇಳಿದ್ದೆ ಒಂದು ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ದೂರದಲ್ಲಿ ಒಂದು ಅಪ್ರಾಪ್ತ ಬಾಲಕಿ ಅಂದ್ರೆ ಹನ್ನೆರಡು ವರ್ಷದ ಒಂದು ಸ್ಕೂಲ್ ಸಮವಸ್ತ್ರ ಅಂದ್ರೆ ಸ್ಕೂಲ್ ಯೂನಿಫಾರ್ಮ್ ಧರಿಸಿದಂತಹ ಒಂದು ಬಾಲಕಿಯ ವಸ್ತುಗಳ ಸಮೇತ ಆಕೆಯ ಶವವನ್ನ ಅಲ್ಲಿ ಹೂತಾಕಿದ್ದೆ ಅಂತ ಏನ್ ಹೇಳಿದ್ದಾನೋ ಅದನ್ನು ಕೂಡ ನಾನು ತೋರಿಸ್ತೀನಿ ಅಂತ ಹೇಳಿದಾನೆ. ಈ ಒಂದು ಶವ ಏನಾದ್ರೂ ಅಥವಾ ಆ ಕಳೆ ಬರಹಗಳು ಏನಾದ್ರೂ ಸಿಕ್ಕಿದ್ರೆ ಭೀಮಾ ತೋರಿಸಿದ ಜಾಗದಲ್ಲಿ ಈ ಒಂದು ಪೂರ್ತಿ ಧರ್ಮಸ್ಥಳ ಫೈಲ್ಸ್ ಏನಿದೆಯೋ ಇದಕ್ಕೆ ಒಂದು ದೊಡ್ಡ ಟ್ವಿಸ್ಟೇ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಭೀಮಾ ಹೇಳಿದ ಎಲ್ಲಾ ವಿಷಯಗಳು ಸತ್ಯ ಅಂತ ಪ್ರೂವ್ ಆಗುತ್ತೆ. ಯಾಕಂದ್ರೆ ಈ ಒಂದು ಜಾಗ ಪರ್ಫೆಕ್ಟ್ ಆಗಿ ಅಲ್ಲಿ ಇನ್ವೆಸ್ಟಿಗೇಷನ್ ನಡೆದು ಆ ಹುಡುಗಿ ಯಾರು ಏನು, ಯಾಕಂದ್ರೆ ಇವನು ಹೇಳ್ದಾಗೆ ಅದು ಹನ್ನೆರಡು ವರ್ಷದ ಹುಡುಗಿ ಆಗಿತ್ತು ಮತ್ತು ಇದು ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲೆಲ್ಲ ನೋಡಿದಾಗ ಅದೆಲ್ಲ ಮ್ಯಾಚ್ ಆಗಿ ಮತ್ತು ಅವರ ಕುಟುಂಬಸ್ಥರ ಜೊತೆಗೆ ಡಿ ಎನ್ ಎ ಟೆಸ್ಟು ಎಲ್ಲ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಆದ್ರೆ ಇದೆಲ್ಲ ಮ್ಯಾಚ್ ಆದ್ರೆ ಭೀಮಾ ಹೇಳಿದ್ದು ಸತ್ಯ ಅಂತ ಪ್ರೂವ್ ಆಗ್ಬಿಡುತ್ತೆ ಮತ್ತು ಈ ಒಂದು ಪ್ರಕರಣಕ್ಕೆ ಬಹಳ ದೊಡ್ಡ ಒಂದು ತಿರುವು ಸಿಗುತ್ತೆ ಅನ್ನೋದ್ರಲ್ಲಿ ಆಶ್ಚರ್ಯನೇ ಇಲ್ಲ.
ಇನ್ನು ಭೀಮಾ ತೋರಿಸಿರುವ ಎಲ್ಲಾ ಜಾಗಗಳಲ್ಲೂ ಆ ಶವಗಳನ್ನ ತೆಗೆದು ಅದರ ಒಂದು ಇನ್ವೆಸ್ಟಿಗೇಷನ್ ನಡೆಸಿ ಇದಕ್ಕೆ ಒಂದು ಒಳ್ಳೆಯ ತಾರ್ಕಿಕ ಅಂತ್ಯ ಸಿಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇಲ್ಲಿ ಇರುವಂತ ಎಲ್ಲಾ ಇಪ್ಪತ್ತರಿಂದ ಮೂವತ್ತು ಆಫೀಸರ್ಸ್ ಏನಿದ್ದಾರೆ ಎಲ್ಲರೂ ಬಹಳ ಎಫಿಷಿಯಂಟ್ ಆಫೀಸರ್ಸ್. ಇಲ್ಲಿ ಯಾವುದೇ ರೀತಿಯ ತಪ್ಪು ನಡೆಯೋದಿಲ್ಲ ಅಂತ ಎಲ್ಲರಲ್ಲೂ ನಂಬಿಕೆ ಇದೆ ಮತ್ತು ಎಸ್ I T ತಂಡದ ಮೇಲೆ ಎಲ್ಲರಿಗೂ ಭರವಸೆ ಇದೆ. ಸೊ ಈಗ ಧರ್ಮಸ್ಥಳದ ಫೈಲ್ಸ್ಗೆ ಒಂದು ಒಳ್ಳೆಯ ತಾರ್ಕಿಕ ಅಂತ್ಯ ಸಿಗುತ್ತೆ ಅಂತ ಎಲ್ಲರೂ ಕಾದ್ ಕುಳ್ತಿದೀವಿ. ಖಂಡಿತ ಇದನ್ನ ನಾವು ಕೂಡ, ನಮ್ಮ ಉದ್ದೇಶ ಕೂಡ ಹೌದು, ಎಲ್ಲಾ ಅಲ್ಲಿ ಆ, ಅನ್ಯಾಯ ಆದವರಿಗೆ ಎಲ್ಲರಿಗೂ ನ್ಯಾಯ ಸಿಗ್ಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ. ಮತ್ತು ಭೀಮಾ ತೋರಿಸಿರುವ ಎಲ್ಲಾ ಶವಗಳ ಪತ್ತೆ ಆಗಿ ಎಲ್ಲದಕ್ಕೂ ಪರ್ಫೆಕ್ಟ್ ಆನ್ಸರ್ ಸಿಗ್ಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಈ ವಿಡಿಯೋನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.